ಕೊಡಲ್ಲ ಕೊಟ್ಟಾಗ ನಿಮಗೆ ಮೊದಲನೇ ಸರಿ ನೀವು ಐವತ್ತ ವರ್ಷ ಆಗದ್ಮೇಲೆ ಅದು ನಿಜವಾಗ್ಲೂ ಕಾಲು ನಡಗುತ್ತಿದೆ ಅದು ನಡಗ ಕಾಲು ಪಾಠ ಮಾಡೋದು ನಡದಂತೆ ವಯಸ್ಸಾದ್ರು ನಡುವೆ

ಚಾಲುಸ್ಬೇಕು ಕೇಳ್ಕೊಳ್ತಾ ಇದ್ದೆ ರಾಜ್ಯಾಧ್ಯಕ್ಷ ಜಿಲ್ಲಾಧ್ಯಕ್ಷ ಸಂತಪ್ ಕುಮಾರ್ ಅವರೇ ಜಿಲ್ಲಾ ಅಧ್ಯಕ್ಷರಾದಂಥ ಬೆಂಗಳೂರು ಉತ್ತರ ಸ್ನೇಹಿತರಾದಂಥ ಕೋವಿ ವೆಂಕಟೇಶ್ ಅವರೇ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಮುಂದಾಜ ನಮ್ಮ ರಾಜ್ಯ ಉಪಾಧ್ಯಕ್ಷರಂತ ಮುಂದಾಜ ಅರುಣ್ ಕುಮಾರ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಂತ ಅರುಣ್ ಕುಮಾರ್ ಅವರೇ ಮತ್ತೆ ಪ್ರಭಾಕರ್ ಅವರೇ ಮತ್ತೆ ಮಹಿಳಾ ನಾಯಕರ ಉಪಾಧ್ಯಕ್ಷರವರೇ ಜಿಲ್ಲಾ ಕಾಂಗ್ರೆಸ್ನ ಎಲ್ಲ ಅಂತ ಪದಾಧಿಕಾರಿಗಳು ಕಾಂಗ್ರೆಸ್ ಅಧ್ಯಕ್ಷ ಭಾಳ ಎಲ್ಲ ತರಹದ ವಿಚಾರಗಳನ್ನು ನಾವು ಚರ್ಚೆ ಮಾಡಿದ್ದೇವೆ ನಂದು ಒಂದು ಎರಡು ಮೂರು ವಿಚಾರ ಅಷ್ಟು ಹೇಳೋಕೆ ಇಷ್ಟಪಡ್ತೀನಿ ಆಗಲೂ ಕೂಡ ನಿಮ್ಮ ಮಾತಾಡ್ತಾ ಎಲ್ಲ ವಿಚಾರ ಹೇಳಿದೆ ನಾವು ಕೇಳಿದ್ರೆ ಎಸ್ ಸಿ ಘಟಕ ಏನು ಅಂತೇಳಿ ಈಗ ಎಸ್ ಸಿ ಘಟಕ ಹುಟ್ಟಾಕೋದಕ್ಕೆ ಬಾಬು ಜೀವನ ರಾಮ ಕಾರಣ ಯಾಕಂತ ಹೇಳಿದ್ರೆ ಸ್ವತಂತ್ರದ ನಂತರ ಸ್ವತಂತ್ರ ಹೋರಾಟಗಾರರು ಮಾತ್ರ ರಾಜಕೀಯ ಮಾಡ್ತಕ್ಕಂಥದ್ದು ಕಟ್ಕೊಂಡವ್ರಿಗೆ ಸ್ಪರ್ಧೆ ಮಾಡ್ತಕ್ಕಂಥದ್ದು ಅವಕಾಶ ಕೊಡ್ತಾ ಇದ್ರು ದಿನೇ ದಿನೇ ಕಾಂಗ್ರೆಸ್ಸಿನ ಬೆಂಬಲಿಗರು ಜಾಸ್ತಿ ಆದಾಗ ಪರಿಶಿಷ್ಟ ಜಾತಿಗಳು ಪರಿಶಿಷ್ಟ ವರ್ಗದವರೆಲ್ಲ ಮೂಲೆ ಗುಂಪಾಗ್ತಕ್ಕಂಥ ಸಂದರ್ಭದಲ್ಲಿ ಅವ್ರಿಗೆ ಮೂಲೆ ಗುಂಪು ಆಗಬಾರ್ದು ಅಂತಕ್ಕಂಥ ಮಾತನ್ನು ತೀರ್ಮಾನ ಮಾಡಿ ಪರಿಶಿಷ್ಟ ವಿಭಾಗದೇ ಒಂದು ಮಾಡಿದ್ರು ಮತ್ತು ಮಹಿಳಾ ವಿಭಾಗದ ಮುಂದಿರಂಗೆ ಇಂದಿರಾ ಅವರು ಮಾಡಿದ್ರು ಯೂತ್ ಸಂಜಯ್ ಸಂಜಯಾ ಅವರು ಮಾಡಿದ್ರು ಇದೇ ತರ ಇಂಥ ಹಲವಾರು ಘಟಕಗಳು ಬಂದಿದೆ ನಾನು ಪ್ರಮುಖವಾದಂಥ ಒಂದು ವಿಚಾರ ನಿಮ್ಗೆ ಹೇಳ್ತೀನಿ ಒಂದು ಹಂತದವರೆಗೆ ಹಲವಾರು ವರ್ಷಗಳು ಇನ್ನೂರು ವರ್ಷಗಳ ಕಾಲ ಬ್ರಿಟಿಷರು ದೇಶವನ್ನು ಆಡಳಿತ ಮಾಡಿದ್ರು ಅವರು ಒಂದು ವಾದ ಮಾಡ್ತಿರ್ತಾರೆ ಬಹಳ ಜನಕ್ಕೆ ಗೊತ್ತಿಲ್ಲ ದೇಶದ ಪರಿಶಿಷ್ಟ ಯಾರನ್ನೂ ಪರವಾಗಿಲ್ಲ ನಾವು ಸ್ವತಂತ್ರ ಕೊಡೋಕ್ಕಾಗಲ್ಲ ಅಂತ ಆ ಸಂದರ್ಭದಲ್ಲಿ

ಮಾಡ್ತಾ ಇದ್ದೀನಿ ಇವತ್ತಿದು ಏಳನೇ ಸಭೆ ಮತ್ತೆ ಮುಂದಿನ ದಿನಗಳಲ್ಲಿ ರಾಜ್ಯ ಸಂಪೂರ್ಣವಾಗಿ ಮಾಡಬೇಕಾದಂಥ ಜವಾಬ್ದಾರಿ ನನ್ನ ಮೇಲಿದೆ ಇದನ್ನು ನಮ್ಮ ಬೆಂಗಳೂರಿನ ದಕ್ಷಿಣದ ಪರಿಶಿಷ್ಟ ಜಾತಿ ವಿಭಾಗದ ಜಿಲ್ಲಾಧ್ಯಕ್ಷರಾದಂಥ ಸಂಪತ್ ಕುಮಾರ್ ಅವರ ನೇತೃತ್ವದಲ್ಲಿ ನಮ್ಮ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಮಂಜುನಾಥ್ ರವರ ಅಧ್ಯಕ್ಷತೆಯಲ್ಲಿ ಈ ಸಭೆನ ಮಾಡಿದ್ವಿ ಎಲ್ಲರೂ ನಮಗೆ ಕೆ ಎ ಐ ಸಿ ಸಿಯಿಂದ ಕೊಟ್ಟಂಥ ನಿರ್ದೇಶನನೇ ಪದಾಧಿಕಾರಿಗಳ ಕುಂದುಕೊರತೆಗಳು ಅಥವಾ ಪಕ್ಷ ಸಂಘಟನೆಯಲ್ಲಿ ಏನೇನು ಕುಂಠಿತ ಏನಾಗಿದೆ ಅಥವಾ ಏನೇನು ಹೊಸ್ದಾಗಿ ಅಳವಡಿಸ್ಕೊಳ್ಬೇಕು ಮತ್ತು ಅವ್ರಿಗೆ ಏನೇನು ಸಮಸ್ಯೆಗಳಿದೆ ಇದನ್ನು ಕೇಳಬೇಕು ಅಂತೇಳಿ ಏನು ಹೇಳಿದರು ಅದರಂತೆ ಪ್ರತಿಯೊಬ್ಬರಿಗೂ ಕೂಡ ಮಾತನಾಡೋದಕ್ಕೆ ಅವಕಾಶವನ್ನು ಕೊಟ್ಟು ಎಲ್ಲರೂ ಕೂಡ ಅಭಿಪ್ರಾಯಗಳನ್ನು ಹೇಳಿದ್ದಾರೆ ರಾಜ್ಯದ ಸಂಪೂರ್ಣ ನಮ್ಮ ಪ್ರವಾಸ ಮುಗಿಸಿದ ನಂತರ ನಾನು ಕೂಡಲೇ ಕೇಂದ್ರಕ್ಕೆ ಎ ಐ ಸಿ ಸಿಗೆ ಕೆ ಪಿ ಸಿ ಸಿಗೆಲ್ಲ ಒಂದು ವರದಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತೀನಿ ಅವರು ನೇತೃತ್ವದಲ್ಲಿ ಇನ್ನೂ ಕೂಡ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಇನ್ನೂ ಕೂಡ ಚೆನ್ನಾಗಿ ಸಂಘಟನೆ ಮಾಡ್ತೀವಿ ಅನ್ನೋ ಭರವಸೆ ಕೂಡ ಕೊಟ್ಟಿದ್ದಾರೆ ಬಿ ಬಿ ಎಂ ಪಿ ಎಲೆಕ್ಷನ್ ಚುನಾವಣೆಗಳು ಯಾವುದೇ ಕಾರಣಕ್ಕೂ ಕೂಡ ಮುಂದೂಡಲ್ಲ ನನಗೆ ಗೊತ್ತಿರುವಾಗ ಈ ಅತಿ ಹೆಚ್ಚು ಐದು ಗ್ಯಾರಂಟಿಗಳಲ್ಲಿ ಅತಿ ಹೆಚ್ಚು ಈ ವರ್ಗದವ್ರಿಗೆ ಸವಲತ್ತುಗಳು ಹೋಗ್ತಿರೋದ್ರಿಂದ ಕೂಡ ತಾವೆಲ್ಲರೂ ಕೂಡ ಇನ್ನೂ ಹೆಚ್ಚಿನ ಕೆಲಸವನ್ನು ಮಾಡಿ ಸಂಘಟನೆ ಅಂತೇಳಿ ತಮ್ಮಲ್ಲಿ ನಾನು ಕೆ ಪಿ ಸಿ ಸಿ ಅಧ್ಯಕ್ಷನಾಗಿ ಮನವಿಯನ್ನು ಮಾಡ್ತಾ ಇದ್ದೀನಿ ವಿಧಾನಸಭಾ ನಾನೇನು ಹೋಗ್ತಾ ಇಲ್ಲ ಜಿಲ್ಲಾದು ಪ್ರವಾಸ ಮಾಡ್ತಾ ಈ ಬಿ ಬಿ ಎಂ ಪಿ ಚುನಾವಣೆ ಬಗ್ಗೆ ಈಗಾಗಲೇ ಅಭಿಷೇಕ್ ದತ್ತರ ನೇತೃತ್ವದಲ್ಲಿ ಕಳೆದ ಬಾರಿನೂ ಕೂಡ ಸಭೆ ಮಾಡಿದ್ವಿ ಇತ್ತೀಚಿನ ದಿನಗಳಲ್ಲಿ ಈಗಾಗಲೇ ಮೂರು ಸಭೆಗಳನ್ನು ಮಾಡಿದ್ವಿ ಮತ್ತೆ ಹೈಕಮಾಂಡು ಮತ್ತೆ ನಮ್ಮ ರಾಷ್ಟ್ರ ಅಧ್ಯಕ್ಷರಾಗಲಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತೆ ನಮ್ಮ ರಾಜ್ಯಾಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು ಏನು ಸೂಚನೆಗಳು ಕೊಟ್ಟಿದ್ದಾರೆ ಅದನ್ನ ನಾವು ಎಸ್ಸಿ ಡಿಪಾರ್ಟ್ಮೆಂಟ್ ಅಂತೂ ಬಹಳ ಪರಿಣಾಮಕಾರಿಯಾಗಿ ಕೆಲಸ ಮಾಡಿಕೊಡ್ತಾ ಇದ್ದೀವಿ ಎಸ್ಸಿ ಡಿಪಾರ್ಟ್ಮೆಂಟ್ ಅಲ್ಲಿ ನಿಷ್ಠೆಯಿಂದ ಕೆಲಸ ಮಾಡ್ತಾ ಇದ್ದಾರೆ ಆದ್ರೆ ವಂಚಿತರಾಗಿದ್ದಾರೆ ಅಧಿಕಾರನೇ ತಪ್ಪಿಲ್ಲ ಒಡ ಚಾಲೆಂಜಿಂಗ್ ಬಂದಿದೆ ಇಲ್ಲ ಸರ್ ಅದು ಏನಾಗ್ತಿದೆ ಈ ಚುನಾವಣೆಗಳು ಸ್ಥಳೀಯ ಮಟ್ಟದಲ್ಲಿ ಸ್ಥಳೀಯ ಮುಖಂಡರುಗಳು ಅವರು ಮತ್ತು ಶಾಸಕರುಗಳು ಏನು ತೀರ್ಮಾನ ಮಾಡ್ತಾರೆ ಅದರಂತ ಅದಾಗ್ತದೆ ಯಾಕೆ ಅಂತ ಹೇಳಿದ್ರೆ ಎಸ್ ಸಿ ಘಟಕ ಥರ ಈ ರಾಜ್ಯದಲ್ಲಿ ಇನ್ನೂ ಮೂವತ್ನಾಲ್ಕು ಘಟಕಗಳಿದೆ ಎಲ್ಲರ ಅಭಿಪ್ರಾಯವನ್ನು ಸಂಗ ಸಂಗ್ರಹಣೆ ಮಾಡಿ ಮತದಾರರದು ಕೂಡ ಸಂಗ್ರಹಣೆ ಮಾಡತಕ್ಕಂಥ ಕೆಲಸ ಕೂಡ ಪಕ್ಷ ಮಾಡುತ್ತೆ ಹಾಗಾಗಿ ಯಾರಿಗೆ ಹೆಚ್ಚಿನ ಒಲವು ಇದೆ ಅಂಥವ್ರನ್ನ ಗುರುಸ್ತಕ್ಕಂಥ ಕೆಲಸ ಮಾಡ್ತಾರೆ ಬಟ್ ನಾನು ಒಬ್ಬ ರಾಜ್ಯದ ಎಸ್ ಸಿ ಘಟಕದ ಅಧ್ಯಕ್ಷನಾಗಿ ನಾನು ಹೆಚ್ಚಿನ ಪರಿಶಿಷ್ಟ ಜಾತಿ ವಿಭಾಗದಲ್ಲಿ ಕೆಲಸ ಮಾಡ್ತಿರೋರಿಗೆ ತಾವು ಟಿಕೆಟ್ಗಳನ್ನ ಕೊಡಬೇಕು ಅಂತ ಹೇಳಿ ಹೇಳಿದ್ದೀನಿ ನಿನ್ನೆ ರಾಷ್ಟ್ರಾಧ್ಯಕ್ಷರು ಬಂದಿದ್ದಾಗ ಕೂಡ ತಾವೆಲ್ಲರೂ ಕೂಡ ಇದ್ರೆ ಅವರು ಕೂಡ ಅದನ್ನೇ ಹೇಳಿದ್ದಾರೆ ರಾಹುಲ್ ಗಾಂಧಿ ಸಾಹೇಬರಿಗೆ ಆಗಲೇ ತೀರ್ಮಾನಗಳನ್ನು ಮಾಡಿದ್ದಾರೆ ಆ ಡಿಪಾರ್ಟ್ಮೆಂಟಿನ ವರ್ಗಕ್ಕೆ ಯಾರು ಬರ್ತಾರೆ ಆ ಡಿಪಾರ್ಟ್ಮೆಂಟಿನವ್ರಿಗೆ ಫಸ್ಟ್ ಇಂಪಾರ್ಟೆನ್ಸ್ ಕೊಡ್ತೀವಿ ಅನ್ನೋದನ್ನು ಕೂಡ ರಾಷ್ಟ್ರಾಧ್ಯಕ್ಷರು ಸ್ಪಷ್ಟಪಡಿಸಿದ್ದಾರೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷರಾದಂಥ ಸನ್ಮಾನ ಜರುಗಿಸೋ ಸೂಚನೆಯಂತೆ ಏನು ಇವತ್ತು ಹತ್ತನೇ ತಾರೀಕೆ ಇತ್ತು ಹತ್ತನೇ ತಾರೀಖೆ ಮಾಡಬೇಕಾದಂಥ ಒಂದು ದಿನಾಂಕವನ್ನು ನಿಗದಿಪಡಿಸಿದ್ವಿ ಆದರೆ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷರು ಬೆಂಗಳೂರಿಗೆ ಬಂದಿದ್ದರಿಂದ ಈ ಕಾರ್ಯಕ್ರಮದಲ್ಲಿ ಎಲ್ಲ ನನ್ನ ಬ್ಲಾಕ್ ಅಧ್ಯಕ್ಷರು ಜಿಲ್ಲಾ ಪದಾಧಿಕಾರಿಗಳು ಅದರಲ್ಲೂ ಜಯನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷರಾದಂಥ ಶ್ರೀನಿವಾಸರವರು ಎಲ್ಲರೂ ಸೇರಿಕೊಂಡು ನನ್ನ ಜೊತೆಯಲ್ಲಿ ತುಂಬ ಕೆಲಸವನ್ನು ಮಾಡಿ ಇವತ್ತು ಈ ಕಾರ್ಯಕ್ರಮ ಇನ್ನೂ ಯಶಸ್ವಿಯಾಗಿ ಇನ್ನೂ ಜನ ಜಾಸ್ತಿ ಬರಬೇಕಾಗಿತ್ತು ಕೆಲವು ಬ್ಲಾಕ್ ಅಧ್ಯಕ್ಷರುಗಳು ಕಾರಣಾಂತರಗಳಿಂದ ಬರಲಿಲ್ಲ ಅವರೆಲ್ಲ ಮುಂದಿನ ಸಭೆಗೆ ನಾನು ಕರೆದಿ ಅವರಿಗೆ ಒಂದು ನೀಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ ರಾಜ್ಯಾಧ್ಯಕ್ಷ ಬಂದ್ರೆ ಹಲವಾರುಗಳು ಹೇಳಿದ ಕಾರ್ಯಕರ್ತರು ಒಂದು ಇಲ್ಲ ಅಂತ ಈ ನಿಟ್ಟಿನಲ್ಲಿ ಯಾವ ರೀತಿ ಮನವಿ ನಿಮ್ಮ ರಾಜ್ಯಾಧ್ಯಕ್ಷ ಅದು ಎಲ್ಲರೂ ಈಗಾಗಲೇ ನಿಗಮ ಮಂಡಳಿಗಳಲ್ಲಿ ಮತ್ತು ಸೂಕ್ತ ಸ್ಥಾನಮಾನಗಳು ಸಿಗ್ತಾ ಇಲ್ಲ ಅಂತೇಳಿ ರಾಜ್ಯ ಶಾಸಕರ ಮುಂದೆ ತಮ್ಮ ಅಳವುಗಳನ್ನು ತೋಡ್ಕೊಂಡಿದ್ದಾರೆ ಆದರೂ ಈ ಎಲ್ಲರಿಗೂ ನ್ಯಾಯ ಸಿಗ್ಬೇಕಂತ ಗೂಗಲ್ ಫಾರಮ್ ಮಾಡಿರೋದು ಅದಕ್ಕೆ ಮೊದಲು ಎಲ್ಲ ಅವರವರ ನಿರ್ದೇಶನದೊಂದಿಗೆ ಅವರವರು ಬೇಕಾದವರನ್ನ ಹಾಕಿ ಲಿಸ್ಟ್ನಲ್ಲಿ ಕಳಿಸಿದ್ದರಿಂದ ಎ ಸಿ ಸಿ ರಾಹುಲ್ ಗಾಂಧಿ ಆಗಿರ್ಬೋದು ಮಲ್ಲಿಕಾರ್ಜುನ ಖರ್ಗೆ ಆಗಿರ್ಬೋದು ಆ ಲಿಸ್ಟನ್ನ ಯಾವುದೇ ಇದು ಮಾಡಿದಿರ ಮತ್ತು ಈಗ ಏನು ಗೂಗಲ್ ಫಾರಮಲ್ಲಿ ಮಾಡಿದ್ದಾರೆ ಅದರಲ್ಲಿ ಪ್ರತಿಯೊಂದು ಹಂತದ ಕಾರ್ಯ ಕಾರ್ಯಕರ್ತರಲ್ಲಿ ಒಂದು ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡೋದಕ್ಕೆ ಎ ಐ ಸಿ ಸಿ ನಿರ್ದೇಶನದಂತೆ ಮಾನ್ಯ ರಾಜ್ಯಾಧ್ಯಕ್ಷರು ನಮಗೆ ಸೂಚನೆಯನ್ನು ಕೊಟ್ಟಿದ್ದರು ಅದರಂತೆ ಎಲ್ಲ ಮಾಡಿದ್ದೀವಿ ಅದರಂತೆ ಯಾರ್ಯಾರಿಗೆ ಅದೃಷ್ಟ ಅದು ಅದೃಷ್ಟನ ಹೊಲಿದು ಬರಬೇಕು ಯಾರ್ಯಾರಿಗೆ ಅದೃಷ್ಟ ಇದೆಯೋ ಅವರ ಅದೃಷ್ಟದಲ್ಲಿ ನಿಗಮ ಮಂಡಳಿ ಮೆಂಬರ್ ಆಗೋದಾಗಲಿ ಇನ್ನೊಂದಾಗಲಿ ಅವರು ಇದಕ್ಕೆ ಬಿಟ್ಟಿದ್ದು ವಿವೇಚನೆಗೆ ಬಿಟ್ಟಿದ್ದು ಅಂತ ನಾನು ಬ್ಲಾಕ್ ಅಧ್ಯಕ್ಷ ಪದಾಧಿಕಾರಿಗಳು ಏನು ಹೇಳ್ತೀರಾ ಎಲ್ಲರೂ ಎಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ಚಿರಋಣಿಯಾಗಿ ಅವರಿಗೆ ಉತ್ಪುಕ ಒಂದು ವಂದನೆಗಳನ್ನ ಅಲಿಸ್ತೇನೆ